ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿನ, agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಬಾಳೆ ಗಿಡದ ಎಲೆಗಳ ಅಂಚು ಸುರುಳಿ ಸುತ್ತುತ್ತಿದೆಯಾ ಅಥವಾ ಬಾಳೆ ಗಿಡದ ಮೇಲ್ಭಾಗದ ತುದಿಯಲ್ಲಿ ಪೊದೆಯಂತೆ ಕಾಣುತ್ತಿದೆಯಾ? ಇದು ನಂಜು ರೋಗದಿಂದ ಆಗಿರಬಹುದು. ಬಾಳೆ ಗಿಡದಲ್ಲಿ ಸಾಮಾನ್ಯವಾಗಿ ಎರಡು ತರಹದ ನಂಜು ರೋಗ ಕಂಡುಬರುತ್ತದೆ. ಒಂದು ಬಂಚಿಟಾಪ್ ನಂಜು ರೋಗ, ಇನ್ನೊಂದು ಮೊಸೈಕ್ ನಂಜು ರೋಗ. ಹಾಗಾದರೆ ಈ ರೋಗ ಹೇಗೆ ಉಂಟಾಗುತ್ತದೆ, ಈ ರೋಗದ ಲಕ್ಷಣಗಳೇನು ಮತ್ತು ಈ ರೋಗವನ್ನು ನಾವು ಹೇಗೆ ನಿರ್ವಹಿಸಬಹುದು ಎಂದು ಈ ವಿಡಿಯೋದಲ್ಲಿ ಚೆನ್ನಾಗಿ ತಿಳಿದುಕೊಳ್ಳೋಣ. ನಿಮ್ಮ ಬಾಳೆ ಗಿಡದಲ್ಲಿ ಬಂಚಿಟಾಪ್ ರೋಗದ ಸಮಸ್ಯೆ ಇದ್ದಲ್ಲಿ ಎಲೆಗಳ ಮಧ್ಯ ನರದ ಕೆಳಭಾಗದಲ್ಲಿರುವ ನರಗಳಲ್ಲಿ ಹಸಿರು ಪಟ್ಟೆಯಂತ ಲಕ್ಷಣಗಳನ್ನು ಗಮನಿಸಬಹುದು ಮತ್ತು ನಂತರದ ಹಂತದಲ್ಲಿ ಸಸ್ಯದ ತುದಿಭಾಗವು ಪೊದೆಯಂತೆ ಕಾಣುತ್ತದೆ. ಈ ರೋಗದ ಸೋಂಕಿಗೆ ಒಳಗಾದ ಸಸ್ಯಗಳು ಸಾಮಾನ್ಯವಾಗಿ ಹಣ್ಣು ಬಿಡುವುದಿಲ್ಲ ಮತ್ತು ಎಲೆಗಳು ವಿರೂಪಗೊಂಡು ಮುರುಟಾಗಿರುತ್ತದೆ. ಹಾಗಾದರೆ ಈ ರೋಗವು ಹೇಗೆ ಹರಡುತ್ತದೆ? ಈ ರೋಗವು ಸಾಮಾನ್ಯವಾಗಿ ಸೋಂಕಿತ ಕಂದುಗಳು ಮತ್ತು ಸಸ್ಯಹೇನಿನಿಂದ ಹರಡಬಹುದು. ಹಾಗಾದರೆ ನಾವು ಈ ರೋಗವನ್ನು ನಿಭಾಯಿಸುವುದು ಹೇಗೆ? ನಾಟಿಗಾಗಿ ನಂಜು ರೋಗ ಮುಕ್ತ ಕಂದುಗಳನ್ನು ಬಳಸಬೇಕು. ಸೋಂಕಿತ ಬಾಳೆಗಿಡಗಳನ್ನು ಕಿತ್ತು ಹಾಕಿ ಸುಡಬೇಕು. ಆರಂಭಿಕ ಹಂತದಲ್ಲಿ ಸೋಂಕಿತ ಕಂದುಗಳನ್ನು ಪತ್ತೆ ಹಚ್ಚಲು ಹೊಲವನ್ನು ಸ್ವಚ್ಛವಾಗಿ ಕಳೆಮುಕ್ತವಾಗಿ ಇಟ್ಟುಕೊಳ್ಳಬೇಕು. ಈ ಬಂಚಿಟಾಪ್ ನಂಜು ರೋಗವು ಸಾಮಾನ್ಯವಾಗಿ ಸಸ್ಯಹೇನಿನಿಂದ ಉಂಟಾಗುವುದರಿಂದ ನೀವು ನಿಮ್ಮ ಸಸ್ಯಗಳಿಗೆ ಡೈಮಿಥೋಯೇಟ್ ಅಥವಾ ಇಮಿಡಾಕ್ಲೋಪ್ರಿಡ್ ಹೊಂದಿರುವ ಕೀಟನಾಶಕಗಳನ್ನು ಕೊಡಬಹುದು. ಮತ್ತು ನೀವು ನಿಮ್ಮ ಬಾಳೆ ಸಸ್ಯಗಳ ಎಲೆಗಳಲ್ಲಿ ಹಳದಿ ಅಥವಾ ಹಸಿರು ಬಣ್ಣದ ಪಟ್ಟೆಗಳು ಅಂಚಿನಿಂದ ಮಧ್ಯನರದವರೆಗೆ ವಿಸ್ತರಿಸುವುದನ್ನು ನೋಡುತ್ತಿದ್ದರೆ ಅದು ಮೊಸೈಕ್ ನಂಜು ರೋಗದ ಸಮಸ್ಯೆ ಆಗಿರಬಹುದು. ಸಸ್ಯಗಳ ಹೊಸ ಎಲೆಗಳ ತುದಿಭಾಗವು ಒಣಗುತ್ತದೆ ಮತ್ತು ಇದರಿಂದಾಗಿ ಎಲೆಗಳು ಕೊಳೆಯಲು ಪ್ರಾರಂಭಿಸುತ್ತದೆ ಮತ್ತು ಸಸ್ಯಗಳಲ್ಲಿರುವ ಇನ್ನೂ ಇತರ ಎಲೆಗಳು ಸುರುಳಿ ಸುತ್ತಲು ಪ್ರಾರಂಭಿಸುತ್ತದೆ ಮತ್ತು ಇದರಿಂದಾಗಿ ಸಸ್ಯಗಳ ಕುಂಠಿತ ಬೆಳವಣಿಗೆಗೆ ಕಾರಣವಾಗುತ್ತದೆ. ಆದರೆ ಈ ರೋಗವು ಹೇಗೆ ಉಂಟಾಗುತ್ತದೆ? ರೋಗಪೀಡಿತ ಸಸ್ಯಗಳಿಂದ ಬರುವ ಸೋಂಕಿತ ಕಂದುಗಳ ಬಳಕೆಯಿಂದ ಈ ರೋಗವು ಹರಡಬಹುದು. ಅಷ್ಟೇ ಅಲ್ಲದೆ ಸಸ್ಯಹೇನುಗಳಿಂದ ಸಹ ಈ ರೋಗ ಹರಡಬಹುದು. ಈ ಮೊಸೈಕ್ ನಂಜು ರೋಗಕ್ಕೆ ತುತ್ತಾದ ಸಸ್ಯಗಳು ಸಾಮಾನ್ಯವಾಗಿ ಚಿಕ್ಕ ಎಲೆಯನ್ನು ಹೊಂದಿರುತ್ತದೆ. ಅಷ್ಟೇ ಅಲ್ಲದೆ ಇವು ಗೊಂಚಲುಗಳನ್ನು ಬಿಡುವುದಿಲ್ಲ. ಆದ ಕಾರಣ ನಾವು ಈ ರೋಗವನ್ನು ನಿಭಾಯಿಸುವುದು ತುಂಬಾ ಮುಖ್ಯ. ತೋಟವನ್ನು ರೋಗಮುಕ್ತವಾಗಿ ಇಡಲು ನೀವು ಕಳೆಯನ್ನು ಕಿತ್ತು ಹಾಕಬೇಕು. ಅಷ್ಟೇ ಅಲ್ಲದೆ ನಾಟಿಗಾಗಿ ನೀವು ರೋಗಮುಕ್ತ ಕಂದುಗಳನ್ನು ಬಳಸಬೇಕು. ಬಾಳೆ ಬೆಳೆಯ ಸಾಲುಗಳ ನಡುವೆ ಸೌತೆಕಾಯಿ, ಕುಂಬಳಕಾಯಿ ಮತ್ತು ಇನ್ನೂ ಇತರೆ ಕುಂಬಳ ಬೆಳೆಗಳನ್ನು ಬೆಳೆಯುವುದನ್ನು ನಿಲ್ಲಿಸಬೇಕು. ಈ ರೋಗವು ಸಾಮಾನ್ಯವಾಗಿ ಸಸ್ಯಹೇನಿನಿಂದ ಉಂಟಾಗುವುದರಿಂದ ನೀವು ಪಾಸ್ಪಾಮಿಡಾನ್ ಅಥವಾ ಮೀಥೈಲ್ ಡಿಮೆಟಾನ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಬೆಳೆಗೆ ಈ ಎಲ್ಲಾ ಕೀಟನಾಶಕಗಳನ್ನು ಬಳಸಬೇಕೇ? ಇಂದೇ AgriApp ಅನ್ನು Download ಮಾಡಿ.